ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ನೀತಿಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಮಹಿಮೆಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಕೃಪೆಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಕನಿಕರವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ನಂಬಿಕೆಯ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿಯೇ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ, ನಿಮಗೆ ಸ್ತೋತ್ರ.
ಈ ಪರಿಶುದ್ಧವಾದ ಸಮಯದಲ್ಲಿ ಈ ಪರಿಶುದ್ಧವಾದ ಸಮಯದಲ್ಲಿ ಅಪ್ಪ, ಈ ಲೋಕದಲ್ಲಿರುವ ರೋಗಿಗಳಿಗಾಗಿ ಪ್ರಾರ್ಥಿಸುವುದಕ್ಕಾಗಿ ನಾವು ಬಂದ್ ನಾವೆಲ್ಲರೂ ಒಟ್ಟಾಗಿ ಸೇರಿದ್ದೇವೆ ಸ್ವಾಮಿ. ಕರ್ನಾಟಕ ರಾಜ್ಯದಲ್ಲಿರುವ ರೋಗಿಗಳು, ಭಾರತ ದೇಶದಲ್ಲಿರುವ ರೋಗಿಗಳು, ಇಡೀ ಲೋಕದಲ್ಲಿರುವ ಎಲ್ಲ ರೋಗಿಗಳಿಗಾಗಿ ನಾವು ಪ್ರಾರ್ಥಿಸಲು ಒಟ್ಟಾಗಿ ಒಮ್ಮನಸ್ಸುಳ್ಳವರಾಗಿ ನಿಮ್ಮ ಸನ್ನಿಧಿಗೆ ಬಂದಿದ್ದೇವೆ ಸ್ವಾಮಿ. ನೀವು ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದ ಪರಿಶುದ್ಧವಾದ ರಕ್ತದಿಂದ ಯೇಸುವೇ, ನೀವು ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದ ಪರಿಶುದ್ಧವಾದ ರಕ್ತದಿಂದ ಪ್ರತಿಯೊಬ್ಬೊಬ್ಬ ರೋಗಿಗಳು ಗುಣ ಹೊಂದಲಿ ಸ್ವಾಮಿ. ಪ್ರತಿಯೊಬ್ಬೊಬ್ಬ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ. ವೇದನೆ ಕೊಡುತ್ತಿರುವಂತಹ ರೋಗಗಳು, ಅಡಗಿ ಕುಳಿತಿರುವಂತಹ ರೋಗಗಳು, ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಬಿಡುಗಡೆಯ ನಾಮ, ಸೌಖ್ಯ ನೀಡುವಂಥ ನಾಮ ಯೇಸು ಎಂಬ ನಾಮದ ಮುಖಾಂತರ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಯೇಸುವೇ, ಈ ರೋಗಿಗಳು ಪಾಪದಿಂದ, ಈ ರೋಗಿಗಳು ಮಾಡಿದಂಥ ಪಾಪದಿಂದ ಬಂದಂಥ ರೋಗಿಗಳಿಗಾಗಿ ನಾವು ಕ್ಷಮೆ ಯಾಚಿಸುತ್ತಿದ್ದೇವೆ ಸ್ವಾಮಿ. ತಾವು ಮಾಡಿಕೊಂಡಿರುವಂಥ ಪಾಪಗಳ ಮುಖಾಂತರ ಪಡೆದುಕೊಂಡಿರುವಂತಹ ರೋಗಿಗಳಿಗಾಗಿ, ಆ ರೋಗಕ್ಕಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಯೇಸುವೇ, ಅವರಿಗೆ ಕ್ಷಮೆಯನ್ನು ನೀಡಿರಿ ಸ್ವಾಮಿ. ಅವರು ಮಾಡಿದ ಎಲ್ಲ ಪಾಪಗಳಿಗೆ ಕ್ಷಮೆಯನ್ನು ನೀಡಿರಿ. ತಿಳಿದು ತಿಳಿಯದೆ ಮಾಡಿದ ಪ್ರತಿಯೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇವೆ ಯೇಸುವೇ. ಎಲ್ಲರನ್ನು ಮುಟ್ಟಿ ಸೌಖ್ಯಪಡಿಸಿರಿ ಸ್ವಾಮಿ. ಎಲ್ಲರನ್ನು ಮುಟ್ಟಿ ಸೌಖ್ಯಪಡಿಸಿರಿ. ಈ ಪರಿಶುದ್ಧವಾದ ಸಮಯದಲ್ಲಿ ವಿಶೇಷವಾಗಿ ಈ ಪರಿಶುದ್ಧವಾದ ಸಮಯದಲ್ಲಿ ವಿಶೇಷವಾಗಿ ತಲೆನೋವಿನ ಸಮಸ್ಯೆಯಿಂದ ಬಳಲುತ್ತಿರುವಂಥ ಮಕ್ಕಳನ್ನು, ತಲೆನೋವಿನಿಂದ ವೇದನೆ ಪಡುತ್ತಿರುವಂಥ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ತಲೆಯಲ್ಲಿರುವಂತಹ ಬ್ರೈನ್ ಟ್ಯೂಮರ್, ತಲೆಯಲ್ಲಿರುವಂತಹ ಕ್ಯಾನ್ಸರ್ ಗೆಡ್ಡೆಗಳು ಎಲ್ಲವನ್ನ ಯೇಸುವೆ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ, ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಅವರನ್ನು ಸೌಖ್ಯಪಡಿಸಿರಿ ಯೇಸುವೇ. ನಿಮ್ಮ ಪೂಜ್ಯ ನಾಮ ಯೇಸುವೇ, ನಿಮ್ಮ ಪೂಜ್ಯ ನಾಮಕ್ಕೆ ಪಾಪಗಳ ಮೇಲೆ, ಕಟ್ಟುಗಳ ಮೇಲೆ ಅಧಿಕಾರವಿದೆ ಸ್ವಾಮಿ. ನಿಮ್ಮ ಪೂಜ್ಯ ನಾಮಕ್ಕೆ ರೋಗ ಬಾಧೆಗಳ ಮೇಲೆ ಅಧಿಕಾರವಿದೆ. ನಿಮ್ಮ ಪೂಜ್ಯ ನಾಮಕ್ಕೆ ಶಾಪಗಳ ಮೇಲೂ ಬಂಧನಗಳ ಮೇಲೂ ಅಧಿಕಾರವಿದೆ. ನಿಮ್ಮ ಪೂಜ್ಯ ನಾಮಕ್ಕೆ ಅಂಧಕಾರ ಶಕ್ತಿಗಳ ಮೇಲೆ ಅಧಿಕಾರವಿದೆ. ಯೇಸುವೇ, ನಿಮ್ಮ ಪೂಜ್ಯ ನಾಮಕ್ಕೆ ಮರಣ ಹೊಂದಿದವರ ಮೇಲೆಯೂ ಮರಣದ ಮೇಲೆಯೂ ಅಧಿಕಾರವಿದೆ. ಯೇಸುವೇ, ನಿಮ್ಮ ಪೂಜ್ಯ ನಾಮಕ್ಕೆ ನನ್ನ ಮೇಲೂ ಜನಸಮೂಹದ ಮೇಲೂ ಈ ಲೋಕದಲ್ಲಿ ಜೀವಿಸುತ್ತಿರುವ ಪ್ರತಿ ಒಬ್ಬೊಬ್ಬರ ಮೇಲೂ ಅಧಿಕಾರವಿದೆ. ಪ್ರತಿಯೊಬ್ಬೊಬ್ಬರ ಮೇಲೆ ಅಧಿಕಾರವಿದೆ. ಯೇಸುವೇ, ಯೋಹಾನನು ಬರೆದ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದರೂ ಅದನ್ನು ಮಾಡಿಯೇ ತೀರುವೆನೆಂದು. ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದರೂ ಅದನ್ನು ಮಾಡಿಯೇ ತೀರುವೆನೆಂದು ನೀವು ವಾಗ್ದಾನ ಮಾಡಿದ್ದೀರಿ ಸ್ವಾಮಿ. ಆ ವಾಗ್ದಾನವನ್ನು ನೆನೆಸಿಕೊಳ್ಳುತ್ತಾ, ಆ ವಾಗ್ದಾನದ ಮುಖಾಂತರ ಯೇಸುವೇ, ನಿಮ್ಮ ಅತಿ ಉನ್ನತವಾದ ನಾಮ, ಬಿಡುಗಡೆಯ ನಾಮ, ರಕ್ಷಣೆಯನ್ನು ನೀಡುವಂಥ ನಾಮ ಯೇಸು ಎಂಬ ನಾಮದ ಮುಖಾಂತರ ನಾವು ಪ್ರಾರ್ಥಿಸುತ್ತಿದ್ದೇವೆ.
ಯೇಸುವೇ, ಯೋಹಾನನ ಬರೆದ ಶುಭ ಸಂದೇಶ ಹದಿನಾರನೇ ಅಧ್ಯಾಯ ಇಪ್ಪತ್ಮೂರನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ನೀವು ಪಿತನಲ್ಲಿ ಏನನ್ನು ಬೇಡಿಕೊಂಡರೂ ನಿಮಗೆ ಅವರು ನನ್ನ ಹೆಸರಿನಲ್ಲಿ ಕೊಟ್ಟೇ ತೀರುವರೆಂದು ವಾಗ್ದಾನ ಮಾಡಿದ್ದೀರಿ. ಹೌದು ಸ್ವಾಮಿ, ಅದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ. ನೀವು ಮಾಡಿದ ವಾಗ್ದಾನಕ್ಕಾಗಿ ಸ್ತೋತ್ರ ಯೇಸುವೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೇ ಮಹಿಮೆ. ಅಪ್ಪ, ಈ ಪರಿಶುದ್ಧವಾದ ಸಮಯದಲ್ಲಿ ತಲೆನೋವಿನ ಸಮಸ್ಯೆಯಿಂದ ಬಳಲುತ್ತಿರುವಂತಹ ರೋಗಿಗಳನ್ನು, ಬ್ರೈನ್ ಟ್ಯೂಮರ್ ರೋಗದಿಂದ ಬಳಲುತ್ತಿರುವಂಥವರನ್ನು, ತಲೆಯಲ್ಲಿ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಯೇಸುವೇ, ಅವರು ಪಡುತ್ತಿರುವಂತಹ ವೇದನೆಯನ್ನು ಕಣ್ಣಾರೆ ಕಾಣುವ ದೇವರು ನೀವು ಆಗಿದ್ದೀರಿ. ಆಸ್ಪತ್ರೆಗಳಲ್ಲಿ ನರಳುವಾಗ, ಮನೆಯಲ್ಲಿ ನರಳುವಾಗ ಅವರು ಪಡುವಂಥ ವೇದನೆ, ಅವರು ಪಡುವಂಥ ದುಃಖ, ಅವರು ಪಡುವಂಥ ಭಯ, ಆತಂಕ ಎಲ್ಲವನ್ನೂ ಅರಿತ ದೇವರು ನೀವಾಗಿದ್ದೀರಿ. ಎಲ್ಲವನ್ನು ಕಣ್ಣಾರೆ ಕಂಡ ದೇವರು ನೀವಾಗಿದ್ದೀರಿ ಸ್ವಾಮಿ. ಕೀರ್ತನೆಗಳ ಗ್ರಂಥ ಐವತ್ತಾರನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ನುಡಿದಿರುವಂತೆ ಪ್ರತಿಯೊಬ್ಬೊಬ್ಬ ರೋಗಿಗಳ ಕಣ್ಣೀರನ್ನು ಪ್ರತಿಯೊಬ್ಬೊಬ್ಬ ರೋಗಿಗಳ ಕಣ್ಣೀರನ್ನು ಕಂಡ ದೇವರು ನೀವಾಗಿದ್ದೀರಿ. ಆ ಕಣ್ಣೀರಿಗೆ ಸದುತ್ತರವನ್ನು ಕೊಡುವ ದೇವರು ನೀವಾಗಿದ್ದೀರಿ. ಅದಕ್ಕಾಗಿ ಸ್ತೋತ್ರ ಅಪ್ಪ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಕೀರ್ತನೆಗಳ ಗ್ರಂಥ ಮೂವತ್ತೊಂಬತ್ತನೇ ಅಧ್ಯಾಯ ಹನ್ನೆರಡನೇ ವಾಕ್ಯ ನುಡಿಯುವಂತೆ ಯೇಸುವೇ, ಪ್ರತಿಯೊಬ್ಬೊಬ್ಬ ರೋಗಿಯ ಮೊರೆಯನ್ನು ಕೇಳುವುದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬೊಬ್ಬ ರೋಗಿಯ ಮೊರೆಯನ್ನು ನೀವು ಕೇಳುತ್ತಿರುವುದಕ್ಕಾಗಿ ಸ್ತೋತ್ರ. ಆ ಪ್ರಾರ್ಥನೆಯನ್ನು ಆಲಿಸಿ ಸುಮ್ಮನಿರದೆ ಅವರ ಕಂಬನಿಯನ್ನು ನೋಡುತ್ತಾ, ಆ ರೋಗಿಗಳ ಕಂಬನಿಯನ್ನು ನೋಡುತ್ತಾ, ಆ ಕಂಬನಿಯನ್ನು ಒರೆಸುತ್ತಾ, ಆ ಕಂಬನಿಗೆ ಸದುತ್ತರವನ್ನು ನೀಡುತ್ತಿರುವ ಯೇಸುವೇ ನಿಮಗೆ ಸ್ತೋತ್ರ. ತಲೆನೋವಿನ ಸಮಸ್ಯೆಯಿಂದಲೂ, ಬ್ರೈನ್ ಟ್ಯೂಮರ್ ಸಮಸ್ಯೆಯಿಂದಲೂ, ಬ್ರೈನ್ ತಲೆಯಲ್ಲಿರುವಂಥ ಕ್ಯಾನ್ಸರ್ ರೋಗದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳನ್ನು ಯೇಸುವೇ ನಿಮ್ಮ ಕರಗಳಿಗೆ ನಾವು ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ.
ಪ್ರಕಟಣೆ ಗ್ರಂಥ ಏಳನೇ ಅಧ್ಯಾಯ ಹದಿನೇಳನೇ ವಾಕ್ಯ ನುಡಿಯುವಂತೆ, ಪ್ರಕಟಣೆ ಗ್ರಂಥ ಏಳನೇ ಅಧ್ಯಾಯ ಹದಿನೇಳನೇ ವಾಕ್ಯ ನುಡಿಯುವಂತೆ, ಅಪ್ಪ, ರೋಗಿಗಳ ಕಣ್ಣೀರನ್ನು ಒರೆಸುವ ಯೇಸುವೇ ನಿಮಗೆ ಸ್ತೋತ್ರ. ಆ ರೋಗಿಗಳ ಕಣ್ಣೀರನ್ನು ಒರೆಸುವ ಯೇಸುವೇ ನಿಮಗೆ ಸ್ತೋತ್ರ. ಯೇಸುವೇ, ಈಗ ನಾವು ಪ್ರಾರ್ಥಿಸುವಾಗ ನಾವು ಪ್ರಾರ್ಥಿಸುವಾಗ ರೋಗಿಗಳನ್ನು ನೀವು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಪ್ರಾರ್ಥಿಸುವಂತ ಈ ಸಮಯದಲ್ಲಿ ಪರಿಶುದ್ಧವಾದ ರಕ್ತ, ಪರಿಶುದ್ಧವಾದ ರಕ್ತದಿಂದ ಆ ರೋಗಿಗಳನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ. ಆ ಪರಿಶುದ್ಧವಾದ ರಕ್ತದ ಮುಖಾಂತರ ಆ ರೋಗಿಗಳಿಗೆ ಜೀವವನ್ನು ಹೊಂದಿಕೊಳ್ಳುವಂತೆ ಮಾಡೋದಕ್ಕಾಗಿ ಸ್ತೋತ್ರ. ಅಪ್ಪ, ಪ್ರತಿಯೊಬ್ಬ ರೋಗಿಗಳ ರೋಗಿಗಳ ರೋಗದ ಮೇಲೆ ನಿಮಗೆ ಅಧಿಕಾರವಿದೆ ಸ್ವಾಮಿ. ನೀವು ಏನು ನುಡಿತೀರೋ ನೀವೇನು ನುಡಿತೀರೋ ಅದು ನಡೆದೇ ನಡೆಯುತ್ತೆ ಎಂಬುದು ನಮಗೆ ನಾವು ದೃಢವಾಗಿ ವಿಶ್ವಾಸಿಸುತ್ತೇವೆ ಸ್ವಾಮಿ. ಈ ಸಮಯದಲ್ಲಿ ಮಾತನಾಡಿರಿ. ಆಸ್ಪತ್ರೆಯಲ್ಲಿರುವಂಥ ರೋಗಿಗಳು, ಕುಟುಂಬದಲ್ಲಿರುವಂಥ ರೋಗಿಗಳು, ವೇದನೆ ಪಡುತ್ತಿರುವಂಥ ರೋಗಿಗಳು, ಕಣ್ಣೀರು ಕಣ್ಣೀರು ಸುರಿಸುತ್ತಿರುವಂಥ ರೋಗಿಗಳು, ಅಪ್ಪ, ಈ ಸಮಯದಲ್ಲಿ ಈ ಸಮಯದಲ್ಲಿ ನಾವೆಲ್ಲರೂ ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಒಟ್ಟಾಗಿ ಸೇರಿ ನಾವು ಪ್ರಾರ್ಥಿಸುತ್ತಿದ್ದೇವೆ, ಒಮ್ಮನಸ್ಸಿನಿಂದ ನಾವು ಪ್ರಾರ್ಥಿಸುತ್ತಿದ್ದೇವೆ. ಆ ಎಲ್ಲ ರೋಗಿಗಳ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಎಲ್ಲ ರೋಗಿಗಳ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ದೇವ. ಯೆಶಾಯ ಪ್ರವಾದಿ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯ ನುಡಿಯುತ್ತಿರುವಂತೆ, ಯೆಶಾಯ ಪ್ರವಾದಿ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯ ನುಡಿಯುವಂತೆ, ಶಾಶ್ವತವಾದ ಕರುಣೆಯಿಂದ ಕರುಣೆ ಕರುಣೆಯಿಂದಲೂ ಕೃಪೆಯಿಂದಲೂ ಕರುಣಿಸುವ ದೇವರು ನೀವಾಗಿದ್ದೀರಿ. ಆ ರೋಗಿಗಳ ಬ್ರೈನ್ ಟ್ಯೂಮರ್ ಸಮಸ್ಯೆಯಿಂದ ಬಳಲುತ್ತಿರುವಂಥ ರೋಗಿಗಳು, ತಲೆನೋವಿನಿಂದ ಬಳಲುತ್ತಿರುವಂಥ ರೋಗಿಗಳು, ಅರ್ಧ ತಲೆನೋವು, ಮೈಗ್ರೇನ್ ತಲೆನೋವು, ಎಲ್ಲ ರೋಗಿಗಳನ್ನು, ತಲೆಗೆ ಸಂಬಂಧಪಟ್ಟಂಥ ಎಲ್ಲ ರೋಗಿಗಳನ್ನು ಈ ಸಮಯದಲ್ಲಿ ಯೇಸುವೆ ನಿಮ್ಮ ಕರಗಳಿಗೆ ನಾವು ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ನಾವು ಪ್ರಾರ್ಥಿಸುವಾಗಲೇ ನಾವು ಪ್ರಾರ್ಥಿಸುವಾಗಲೇ ಸೌಖ್ಯಪಡಿಸುವಂತಹ ಕರಗಳು ಆ ರೋಗಿಗಳನ್ನು ಮುಟ್ಟುವಂತಾಗಲಿ ಸ್ವಾಮಿ. ಸೌಖ್ಯಪಡಿಸುತ್ತಿರುವಂತಹ ಕರಗಳು, ನಿಮ್ಮ ಕರಗಳು ಯೇಸುವೆ ಅಪ್ಪ, ಎಲ್ಲ ರೋಗಿಗಳನ್ನು ಮುಟ್ಟುವಂತಾಗಲಿ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ ಯೇಸುವೆ. ಒಂದು ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ ನುಡಿದಿರುವಂತೆ, ಒಂದು ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ ನುಡಿದಿರುವಂತೆ, ಅಪ್ಪ, ನೀವು ನಮಗಾಗಿ ಹೊತ್ತಂಥ ಭಾರವಾದ ಶಿಲುಬೆ, ಬಿಡುಗಡೆಯನ್ನು ನೀಡಿದಂಥ ಶಿಲುಬೆ, ರಕ್ಷಣೆಯನ್ನು ನೀಡಿದಂಥ ಶಿಲುಬೆ, ಈ ಲೋಕವನ್ನು ಜಯಿಸಿದಂಥ ಶಿಲುಬೆ, ಸೈತಾನನ ತಲೆಯನ್ನು ಜಜ್ಜಿದಂಥ ಶಿಲುಬೆ, ಆ ಶಕ್ತಿಯುತವಾದ ಶಿಲುಬೆಯಿಂದಲೂ ನಿಮ್ಮ ಪಂಚ ಗಾಯಗಳ ಶಕ್ತಿಗಳಿಂದಲೂ ಎಲ್ಲ ರೋಗಿಗಳು ಈ ಸಮಯದಲ್ಲಿ ಎಲ್ಲ ರೋಗಿಗಳು ಈ ಸಮಯದಲ್ಲಿ ಗುಣ ಹೊಂದುತ್ತಾ ಹೊಂದುತ್ತಾ ಇದ್ದಾರೆ.
ಎಲ್ಲ ರೋಗಿಗಳು ಗುಣ ಹೊಂದುತ್ತಿದ್ದಾರೆ ಎಂಬುದಾಗಿ ದೃಢವಾಗಿ ನಾನು ವಿಶ್ವಾಸಿಸುತ್ತೇನೆ ಸ್ವಾಮಿ. ಅಪ್ಪ, ರೋಗಿಗಳು ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ ಅಪ್ಪ. ಅಪ್ಪ, ಮನೆಯಲ್ಲಿದ್ದಾರೋ, ಹಾಸ್ಪಿಟಲ್ಗಳಲ್ಲಿ ನರಳುತ್ತಿದ್ದಾರೋ, ವೇದನೆ ಪಡುತ್ತಾ ಇದ್ದಾರೋ, ಕಣ್ಣೀರು ಇಡುತ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ ಸ್ವಾಮಿ. ರಸ್ತೆಗಳ ಮಧ್ಯದಲ್ಲಿದ್ದಾರೋ, ರಸ್ತೆಗಳ ರಸ್ತೆಗಳಲ್ಲಿ ಕುಳಿತಿದ್ದಾರೋ ನನಗೆ ಗೊತ್ತಿಲ್ಲ ಯೇಸುವೆ. ಆದರೆ ಅವರ ಕಣ್ಣೀರನ್ನು ಅವರ ಕಣ್ಣೀರನ್ನು ಕಂಡ ದೇವರು ನೀವಾಗಿದ್ದೀರಿ. ಅವರ ಕಣ್ಣೀರನ್ನು ಒರೆಸುವ ದೇವರು ನೀವಾಗಿದ್ದೀರಿ. ಅವರನ್ನು ಸ್ವರ್ಗ ಸಾಮ್ರಾಜ್ಯದಲ್ಲಿ ಕುಳಿತು ಅತಿ ಸೂಕ್ಷ್ಮವಾಗಿ ವೀಕ್ಷಿಸುತ್ತಿರುವ ದೇವರು ನೀವಾಗಿದ್ದೀರಿ. ಸರಿಯಾದ ಸಮಯಕ್ಕೆ ತಕ್ಕ ಆಹಾರವನ್ನು ಒದಗಿಸುವಂಥ ದೇವರು ನೀವಾಗಿದ್ದೀರಿ. ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಯೇಸುವೇ, ಯೇಸುವೇ, ನಿಮ್ಮ ಪರಿಶುದ್ಧವಾದ ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿಯಿಂದಲೂ ನೀವು ನಮಗಾಗಿ ಶಿಲುಬೆಯಲ್ಲಿ ನಮಗಾಗಿ ಹೊತ್ತಂತಹ ಆ ಕಲ್ವಾರಿ ಶಿಲುಬೆಯ ಮುಖಾಂತರ ಶಿಲುಬೆಯ ಮುಖಾಂತರ ಅದೇ ರೀತಿ ನಿಮ್ಮ ಪಂಚ ಗಾಯಗಳ ಶಕ್ತಿಯ ಮುಖಾಂತರ ಇದೋ ಸ್ವಾಮಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ, ಈ ಕ್ಷಣವೇ ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಯೇಸುವೆ. ಅಪ್ಪ, ಎಲ್ಲ ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ. ಎಲ್ಲ ಸಮಯದಲ್ಲೂ ಎಲ್ಲ ಸಂದರ್ಭದಲ್ಲೂ ನಿಮ್ಮ ನಾಮ ಮಹಿಮೆಗೊಳ್ಳಲಿ ಯೇಸುವೆ. ಸ್ತೋತ್ರ ಯೇಸುವೆ, ವಂದನೆ ಯೇಸುವೆ, ಆರಾಧನೆ ಯೇಸುವೆ, ಮಹಿಮೆ. ಹಾಲೆಲುಯ್ಯ, ಹಾಲೆಲುಯ್ಯ, ಹಾಲೆಲುಯ್ಯ. ಅಪ್ಪ, ಮತ್ತಾಯನ ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯ ಹದಿನೇಳನೇ ವಾಕ್ಯ ನುಡಿಯುವಂತೆ, ಮತ್ತಾಯನ ಮತ್ತಾಯನ ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯ ಹದಿನೇಳನೇ ವಾಕ್ಯ ನುಡಿಯುವಂತೆ, ಅಪ್ಪ ನೀವು ನಮ್ಮ ನಮ್ಮ ದುರ್ಬಲತೆಗಳನ್ನು ಹೊತ್ತುಕೊಂಡ ದೇವರು ನೀವಾಗಿದ್ದೀರಿ. ನಮ್ಮ ದುರ್ಬಲತೆಗಳನ್ನು ಹೊತ್ತುಕೊಂಡು ಅದನ್ನು ಶಿಲುಬೆಯಲ್ಲಿ ಜಡಿದ ದೇವರು ನೀವಾಗಿದ್ದೀರಿ. ನಮ್ಮ ದೌರ್ಬಲ್ಯಗಳನ್ನು, ನಮ್ಮ ಬಲಹೀನತೆಗಳನ್ನು ಹೊತ್ತುಕೊಂಡಂಥ ಯೇಸುವೆ ನಿಮಗೆ ಸ್ತೋತ್ರ. ನಮ್ಮ ದುರ್ಬಲತೆಗಳನ್ನು ಹೊತ್ತುಕೊಂಡ ಯೇಸುವೆ ನಿಮಗೆ ಸ್ತೋತ್ರ. ಅದೇ ರೀತಿ ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಈ ಪರಿಶುದ್ಧವಾದ ಸಮಯದಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಎಲ್ಲ ಯುವಕ ಯುವತಿಯರ, ಪ್ರತಿಯೊಬ್ಬೊಬ್ಬ ಯುವಕ ಯುವತಿಯರ ದುರ್ಬಲತೆಗಳನ್ನು ನೀವು ಹೊತ್ತುಕೊಳ್ಳೋದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬೊಬ್ಬ ಯುವಕ ಯುವತಿಯರ ದುರ್ಬಲತೆಗಳನ್ನು ನೀವು ಹೊತ್ತುಕೊಂಡು ಅಪ್ಪ ಅವರೊಡನೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಅವರನ್ನು ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಎಷ್ಟೋ ರೋಗಿಗಳು, ಯುವಕರು, ಯುವತಿಯರು, ಅಪ್ಪ ವಯಸ್ಸಾದಂಥ ಮುದುಕ ಮುದುಕಿಯರು ಎಲ್ಲರೂ ಅಪ್ಪ ಯೇಸುವೆ, ಯೇಸುವೆ ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಶಕ್ತಿಯುತವಾದ ನಾಮದ ಶಕ್ತಿಯಿಂದ ಎಲ್ಲರನ್ನು ಮುಟ್ಟಿ ಗುಣಪಡಿಸಿರಿ, ಎಲ್ಲರನ್ನು ಮುಟ್ಟಿ ಆಶೀರ್ವದಿಸಿರಿ, ಎಲ್ಲರನ್ನ ಬಲಪಡಿಸಿರಿ ಸ್ವಾಮಿ. ನೀವು ಬಲಪಡಿಸುವುದಕ್ಕಾಗಿ ಸ್ತೋತ್ರ, ಬಲಪಡಿಸುವುದಕ್ಕಾಗಿ ಸ್ತೋತ್ರ ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ, ಹದಿನಾರನೇ ಅಧ್ಯಾಯ ಯೋಹಾನನ ಬರೆದ ಶುಭ ಸಂದೇಶ ಹದಿನಾರನೇ ಅಧ್ಯಾಯ ವಾಕ್ಯ ಇಪ್ಪತ್ತರಲ್ಲಿ ನುಡಿದಿರುವಂತೆ, ನಿಮ್ಮ ದುಃಖವು ಆನಂದವಾಗಿ ಮಾರ್ಪಡುವುದು ಎಂಬುದಾಗಿ ನೀವು ವಾಗ್ದಾನ ಮಾಡಿದಿರಿ ಸ್ವಾಮಿ. ಆ ವಾಗ್ದಾನವನ್ನು ನೀವು ನಮಗಾಗಿ ನಮಗಾಗಿ ನೀಡಿದಕ್ಕಾಗಿ ಸ್ತೋತ್ರ, ನಮಗಾಗಿ ನೀಡಿದಕ್ಕಾಗಿ ಸ್ತೋತ್ರ. Hallelujah, hallelujah.
ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, hallelujah, hallelujah. ಅಪ್ಪ, ಈ ವಾಗ್ದಾನ ಯೋಹಾನನ ಬರೆದ ಶುಭ ಸಂದೇಶ ಹದಿನಾರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ, ನಿಮ್ಮ ದುಃಖವು ಆನಂದವಾಗಿ ಮಾರ್ಪಡುವುದು ಎಂಬ ಈ ವಾಕ್ಯ ಇಡೀ ಲೋಕದಲ್ಲಿ ವೇದನೆ ಪಡುತ್ತಿರುವಂತಹ, ಬ್ರೈನ್ ಟ್ಯೂಮರ್ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಅಪ್ಪ ಪ್ರತಿಯೊಬ್ಬ ರೋಗಿಗಳ ಪ್ರತಿಯೊಬ್ಬ ರೋಗಿಗಳ ಹೃದಯದಲ್ಲಿ ಅಪ್ಪ ಹೃದಯದಲ್ಲಿ ಅಪ್ಪ ಈ ವಾಗ್ದಾನ ನೆರವೇರಲಿ ಸ್ವಾಮಿ, ಈ ವಾಗ್ದಾನ ನೆರವೇರಲಿ ಯೇಸುವೆ. ಯೆಶಾಯ ಪ್ರವಾದಿ ಗ್ರಂಥ ಅರವತ್ತನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ನುಡಿದಿರುವಂತೆ, ಯೆಶಾಯ ಪ್ರವಾದಿ ಗ್ರಂಥ ಅರವತ್ತನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ನುಡಿದಿರುವಂತೆ, ನಿನ್ನ ದುಃಖದ ದಿನಗಳಿಗೆ ಸಮಾಪ್ತಿ, ನಿನ್ನ ದುಃಖದ ದಿನಗಳಿಗೆ ಸಮಾಪ್ತಿ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ನನ್ನ ಪ್ರೀತಿಯ ಸಹೋದರ ಸಹೋದರಿ, ಇದೋ ವಾಗ್ದಾನ ಹಿಡಿದು ಪ್ರಾರ್ಥಿಸಿರಿ, ವಾಗ್ದಾನ ಹಿಡಿದು ಪ್ರಾರ್ಥಿಸಿರಿ. ಇದೋ ಈ ದಿನ, ಈ ದಿನ ನಿಮ್ಮ ರೋಗಗಳಿಗೆ ಅಪ್ಪ, ಈ ದಿನ ನಿಮ್ಮ ಬಾಧೆಗಳಿಗೆ, ಈ ದಿನ ನಿಮ್ಮ ದುಃಖಗಳಿಗೆ ಸಮಾಪ್ತಿ ಉಂಟು ಎಂಬುದಾಗಿ ದೇವರ ಜೀವವುಳ್ಳ ವಾಕ್ಯ ನುಡಿಯುತ್ತಿದೆ. ಆ ವಾಗ್ದಾನ ಹಿಡಿದು ಪ್ರಾರ್ಥಿಸಿರಿ. ಈ ದಿನ, ಈ ದಿನ ನನ್ನ ರೋಗಕ್ಕೆ ಸಮಾಪ್ತಿ, ಈ ದಿನ ನನ್ನ ರೋಗಕ್ಕೆ ಬಿಡುಗಡೆ, ಈ ದಿನ ನನ್ನ ರೋಗದಿಂದ ನಾನು ಮುಕ್ತನಾಗಿದ್ದೇನೆ, ಈ ದಿನ ನನ್ನ ದೇವರು ನನ್ನನ್ನು ಗುಣಪಡಿಸಿದ್ದಾರೆ, ಈ ದಿನ ನನ್ನನ್ನು ಪವಿತ್ರಾತ್ಮರು ಮುನ್ನಡೆಸುತ್ತಿದ್ದಾರೆ. ಪ್ರಭುವಿನ ಪ್ರಭುವಿನ ನಾಮಕ್ಕೆ ಮಹಿಮೆ ಉಂಟಾಗಲಿ, ಪ್ರಭುವಿನ ನಾಮಕ್ಕೆ ಮಹಿಮೆ ಉಂಟಾಗಲಿ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಯೇಸುವೆ ಮಹಿಮೆ. Hallelujah, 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 hallelujah. ಅಪ್ಪ, ಯೆಶಾಯ ಪ್ರವಾದಿ ಗ್ರಂಥ ಐವತ್ತ ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯ ನುಡಿದಿರುವಂತೆ, ಯೆಶಾಯ ಪ್ರವಾದಿ ಗ್ರಂಥ ನಾಲ್ಕನೇ ಅಧ್ಯಾಯ ಐವತ್ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯ, ಯೆಶಾಯ ಪ್ರವಾದಿ ಗ್ರಂಥ ಐವತ್ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯ ನುಡಿ ನುಡಿದಿರುವಂತೆ ಅಪ್ಪ, ವಾಗ್ದಾನದಂತೆ ನಿಜವಾಗಿಯೂ ನೀವು ಹೊತ್ತುಕೊಂಡಿದ್ದೀರಿ ಎಲ್ಲ ರೋಗಿಗಳ ರೋಗಗಳನ್ನು, ಎಲ್ಲ ರೋಗಿಗಳ ಕಣ್ಣೀರನ್ನು, ಎಲ್ಲ ರೋಗಿಗಳ ವೇದನೆಯನ್ನು ಅಪ್ಪ ಎಲ್ಲವನ್ನು ಹೊತ್ತುಕೊಂಡಿದ್ದೀರಿ ಸ್ವಾಮಿ. ದುಃಖವನ್ನು, ಸ ಕಷ್ಟ ಸಂಕಟವನ್ನು, ವೇದನೆಗಳನ್ನು, ಬಾಧನೆಗಳ ಬಾಧೆಗಳನ್ನು, ಎಲ್ಲ ಹೊರೆಯನ್ನು ಎಲ್ಲ ಹೊರೆಯನ್ನು ನೀವು ಹೊತ್ತುಕೊಂಡು ಅಪ್ಪ ಆ ಹೊರೆಗಳಿಗೆ ಬಿಡುಗಡೆ ನೀಡುವುದಕ್ಕಾಗಿ ಸ್ತೋತ್ರ, ಆ ಬಿಡುಗಡೆ ನೀಡುವುದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರೇ, ಈ ಸಮಯದಲ್ಲಿ ನಮಗೆ ಸಹಾಯ ಮಾಡಿ ಸ್ವಾಮಿ. ಹೇಗೆ ಪ್ರಾರ್ಥಿಸಬೇಕು, ಯಾವ ರೀತಿ ಪ್ರಾರ್ಥಿಸಬೇಕು ಎಂಬುದನ್ನು ನಮಗೆ ತಿಳಿಸಿಕೊಡಿ. ತಿಳಿಸಿಕೊಡುವುದಕ್ಕಾಗಿ ಸ್ತೋತ್ರ, ತಿಳಿಸಿಕೊಡುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ. ಈ ಪರಿಶುದ್ಧವಾದ ಸಮಯದಲ್ಲಿ ಬ್ರೈನ್ ಟ್ಯೂಮರ್ನಿಂದ ಸಹ ಬಳಲುತ್ತಿರುವಂಥ ಮಕ್ಕಳಿಗಾಗಿ, ಬ್ರೈನ್ ಟ್ಯೂಮರ್ನಿಂದ ಬಳಲುತ್ತಿರುವಂಥ ಪ್ರತಿಯೊಬ್ಬ ರೋಗಿಗಳಿಗಾಗಿಯೂ ಅಪ್ಪ, ಅದೇ ರೀತಿ ಅದೇ ರೀತಿ ಅಪ್ಪ ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಧರ್ಮಸಭೆಯ ಧರ್ಮಸಭೆಗೆ ಧರ್ಮಸಭೆಯ ಮುಖಾಂತರ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ, ಧರ್ಮಸಭೆ ಮುಖಾಂತರ ನಾವು ಪ್ರಾರ್ಥಿಸುತ್ತಿದ್ದೇವೆ. ಪ್ರತಿಯೊಬ್ಬೊಬ್ಬರ ಕಣ್ಣೀರಿಗೆ ಸದುತ್ತರವನ್ನು ಕೊಡುವ ಯೇಸುವೆ ನಿಮಗೆ ಸ್ತೋತ್ರ. ಅಪ್ಪ, ನಮ್ಮನ್ನು ಇನ್ನೂ ಆಧ್ಯಾತ್ಮಿಕವಾಗಿ ನಮ್ಮನ್ನು ಬಳಸಿರಿ, ನಮ್ಮನ್ನು ಬಲಪಡಿಸಿರಿ ಸ್ವಾಮಿ. ನಾವು ಪ್ರಾರ್ಥಿಸುವಾಗ ನಮ್ಮ ಜೊತೆಯಲ್ಲಿ ನೀವಿರುವುದಕ್ಕಾಗಿ ಸ್ತೋತ್ರ, ನಮ್ಮ ಜೊತೆಯಲ್ಲಿ ನೀವಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ನಮ್ಮ ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವ ಯೇಸುವೆ ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ. Hallelujah, hallelujah, hallelujah. ಅದೇ ರೀತಿ ಅಪ್ಪ, ಈ ಈ ದಿನ ಈ ದಿನ ನಮ್ಮ ಬಳಿ ಯಾರ್ಯಾರು ಪ್ರಾರ್ಥನೆ ಕೋರಿಕೆಗಳನ್ನು ಕೇಳಿಕೊಂಡಿದ್ದಾರೋ, ಯಾರ್ಯಾರು ಪ್ರಾರ್ಥನೆ ಕೋರಿಕೆಗಳನ್ನು ಕೇಳಿಕೊಂಡಿದ್ದಾರೋ ಅವರೆಲ್ಲರ ಕೋರಿಕೆಯನ್ನು ನೀವು ಈಡೇರಿಸುವುದಕ್ಕಾಗಿ ಸ್ತೋತ್ರ. ಎಲ್ಲ ರೋಗಿಗಳ ಎಲ್ಲ ರೋಗಿಗಳ ಕೋರಿಕೆಗಳನ್ನು ಈಡೇರಿಸುವುದಕ್ಕಾಗಿ ಸ್ತೋತ್ರ. ವಿಮೋಚನ ಕಾಂಡ ಹದಿನಾರನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ ನುಡಿಯುವಂತೆ, ವಿಮೋಚನ ಕಾಂಡ ಹದಿನಾರನೇ ಅಧ್ಯಾಯ ಇಪ್ಪತ್ತ ಇಪ್ಪತ್ತ ಆರನೇ ವಾಕ್ಯ ನುಡಿದಿರುವಂತೆ ಅಪ್ಪ, ನೀವೇ ಈ ಲೋಕಕ್ಕೆ ಆರೋಗ್ಯದಾಯಕರಾಗಿದ್ದೀರಿ ಸ್ವಾಮಿ, ನೀವೇ ಈ ಲೋಕಕ್ಕೆ ಆರೋಗ್ಯದಾಯಕರಾಗಿದ್ದೀರಿ. ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ, ಅಲ್ಲ ಅದಕ್ಕಾಗಿ ಸ್ತೋತ್ರ. Hallelujah, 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 hallelujah. ಮತ್ತಾಯನ ಬರೆದ ಶುಭ ಸಂದೇಶ ಏಳನೇ ಅಧ್ಯಾಯ, ಮತ್ತಾಯನ ಬರೆದ ಶುಭ ಸಂದೇಶ ಒಂಬತ್ತನೇ ಅಧ್ಯಾಯ ವಾಕ್ಯ ಆರರಿಂದ ಎಂಟರವರೆಗೆ ಅಪ್ಪ, ಆ ಸಮಯದಲ್ಲಿ ಪಾರ್ಶ್ವವಾಯು ರೋಗಿಗಳನ್ನು ನೀವು ಗುಣಪಡಿಸಿದಿರಿ ಸ್ವಾಮಿ, ಪಾರ್ಶ್ವವಾಯು ರೋಗಿಗಳನ್ನು ನೀವು ಗುಣಪಡಿಸಿದಿರಿ. ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪ್ರೇಷಿತರ ಕಾರ್ಯಕಲಾಪಗಳ ಗ್ರಂಥ ಒಂಬತ್ತನೇ ಅಧ್ಯಾಯ ವಾಕ್ಯ ಮೂವತ್ತಾರರಿಂದ ನಲವತ್ತ ಒಂದರವರೆಗೆ ಬರೆದಿರುವಂತೆ ಪ್ರೇ ಪೇತ್ರನ ಪ್ರಾರ್ಥನೆಯನ್ನು ಆಲಿಸಿ ತಬಿತಾ ತಬಿತಾ ದೊರ್ಕಳಿಗೆ ಮರುಜೀವ ನೀಡಿದ ಯೇಸುವೆ ನಿಮಗೆ ಸ್ತೋತ್ರ. ಅಪ್ಪ, ಮರುಜೀವ ನೀಡಿದ ಯೇಸುವೆ ನಿಮಗೆ ಸ್ತೋತ್ರ. Hallelujah, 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 hallelujah. ಅಪ್ಪ, ಈ ಸಮಯದಲ್ಲಿ ಬ್ರೈನ್ ಟ್ಯೂಮರ್ ರೋಗದಿಂದ ಬಳಲುತ್ತಿರುವಂತಹ ರೋಗಿಗಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಅವರ ಬ್ರೈನ್ ಟ್ಯೂಮರ್ ಬ್ರೈನ್ ಟ್ಯೂಮರ್ನಲ್ಲಿರುವಂತಹ ಎಲ್ಲ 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 ರೋಗದ ರೋಗದ ಪ್ರತಿಯೊಂದು ಪ್ರತಿಯೊಂದು ಸ್ಥಳದಲ್ಲಿ ತಲೆಯಿಂದ ಪಾದದವರೆಗೆ ಇರುವಂಥ ಎಲ್ಲ ರೋಗಿಗಳಿಗೆ ನಾವು ಪ್ರಾರ್ಥಿಸುವಾಗಲೇ ಅಪ್ಪ ಯೇಸುವೆ, ನಿಮ್ಮ ಪರಿಶುದ್ಧವಾದ ರಕ್ತ ಅವರ ಮೇಲೆ ಇಳಿದು ಬರಲಿ ಸ್ವಾಮಿ. ಇಳಿದು ಬರುವಂತೆ ಮಾಡೋದಕ್ಕಾಗಿ ಸ್ತೋತ್ರ, ಇಳಿದು ಬರುವಂತೆ ಮಾಡೋದಕ್ಕಾಗಿ ಸ್ತೋತ್ರ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಅಪ್ಪ ತಂದೆಯೇ, ಇಲ್ಲಿಯವರೆಗೆ ನೀವು ನಮ್ಮ ಪ್ರಾರ್ಥನೆ.
ಆಲಿಸಿ ನಮಗೆ ಸದುತ್ತರವನ್ನು ನೀಡುವ ದೇವರೇ, ನಿಮಗೆ ಸ್ತೋತ್ರ. ಮತ್ತಾಯನ ಬರೆದ ಶುಭ ಸಂದೇಶ ಮತ್ತಾಯನ ಬರೆದ ಶುಭ ಸಂದೇಶದಲ್ಲಿ ನೀವು ನುಡಿದಿದ್ದೀರಿ ಸ್ವಾಮಿ. ಮತ್ತಾಯನ ಬರೆದ ಶುಭ ಸಂದೇಶ ನೀವು ನುಡಿದಿದ್ದೀರಿ, ಇಗೋ ಲೋಕಾಂತ್ಯದವರೆಗೂ ನಾನು ನಿನ್ನೊಡನೆ ಇರುವೆನೆಂದು ವಾಗ್ದಾನ ಮಾಡಿದಿರಿ. ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ. Hallelujah, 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 hallelujah. ಅಪ್ಪ, ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಈ ಪ್ರಾರ್ಥನೆಯ ಮುಖಾಂತರ ಅನೇಕ ರೋಗಿಗಳಿಗೆ ನೀವು ಸೌಖ್ಯವನ್ನು ನೀಡಿದ್ದೀರಿ ಎಂದು ದೃಢವಾಗಿ ನಾವು ವಿಶ್ವಾಸಿಸುತ್ತೇವೆ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ, ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ. ಆಮೇನ್, ಆಮೇನ್, ಆಮೇನ್.